ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಕಳೆದುಕೊಂಡ ಆಸ್ತಿಯನ್ನು ಮರಳಿ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಕಳೆದುಕೊಂಡ ಆಸ್ತಿ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ನೀವು ಸ್ವಂತ ಕಷ್ಟಪಟ್ಟು ತೆಗೆದುಕೊಂಡ ಆಸ್ತಿ ಆಗಿರ್ಬೋದು, ನಿಮ್ಮ ತಂದೆ ಕಡೆಯಿಂದ ಬಂದಿರುವಂಥದ್ದು ಅಥವಾ ತಾಯಿ ಕಡೆಯಿಂದ ಬಂದಿರುವಂಥದ್ದು, ಯಾರಾದರೂ ಗಿಫ್ಟ್ ಮೂಲಕದಲ್ಲಿ ಕೊಟ್ಟಿರುವಂಥದ್ದಾಗಿರ್ಬೋದು. ಯಾವುದೇ ರೀತಿಯ ಆಸ್ತಿಗಳು ನಿಮ್ಮ ಕೈಗೆ ಬಂದು ನೀವು ಅನುಭವಿಸಿ ನಂತರ ನಿಮ್ಮ ಕೈ ತಪ್ಪಿ ಹೋದರೆ ಎಂಥವರ ಮನಸ್ಸಿಗೂ ನೋವು ಆಗೇ ಆಗುತ್ತೆ. ಆ ನೋವು ಕಳೆದುಕೊಂಡವರಿಗೆ ಗೊತ್ತಿರುತ್ತೆ. ಇನ್ನು ಕೆಲವರು ಆಸ್ತಿ ಮೇಲೆ ಬ್ಯಾಂಕ್ ಲೋನ್ ಮಾಡಿಕೊಂಡು ಲೋನ್ ಕಟ್ಟೋಕ್ಕಾಗದೆ ಆಸ್ತಿ ಸೀಸ್ ಮಾಡಿರ್ತಾರೆ. ಅಥವಾ ನಿಮ್ಮ ರಕ್ತ ಸಂಬಂಧಿಕರು, ನಿಮ್ಮ ತಂದೆ ಕಡೆಯ ಸಂಬಂಧಿಗಳು ಅಥವಾ ತಾಯಿ ಕಡೆಯ ಸಂಬಂಧಿಗಳು ಯಾರಾದರೂ ಆಸ್ತಿ ವಿಷಯಕ್ಕೆ ತೊಂದರೆಗಳು ಮಾಡಿ ಅದರಲ್ಲಿ ಒತ್ತುವರಿ ಮಾಡಿಕೊಳ್ಳುವಂಥದ್ದು ಅಥವಾ ಅರ್ಧ ಪಾಲುಗಳು ತಗೊಳ್ಳುವಂಥದ್ದು ಅಥವಾ 5 ಅಡಿ 10 ಅಡಿ ನಂದು ಅಂತೇಳಿ ಜಗಳ ಮಾಡುವಂಥದ್ದು, ಈ ಥರ ಯಾವುದರೋ ಒಂದು ಮೂಲಗಳಿಂದ ನಿಮ್ಮ ಸ್ವತಃ ಆಸ್ತಿ ಕೈ ತಪ್ಪಿ ಹೋಗುವಂಥ ಪರಿಸ್ಥಿತಿ ಬಂದಿರುತ್ತೆ. ಅಥವಾ ನಿಮ್ಮ ಜಾಗ ಜಮೀನಿನ ಪಕ್ಕದವರು ನಿಮಗೆ ತೊಂದರೆ ಕೊಡ್ತಿದ್ದರೆ, ನಿಮ್ಮ ಜಮೀನಿಗೆ ಹೋಗಲಿಕ್ಕೆ ದಾರಿ ಬಿಡದೇ ಇದ್ದವರು, ಈ ಥರ ಯಾವುದಾದ್ರು ಒಂದು ಮೂಲಗಳಿಂದ ನಿಮ್ಮ ಆಸ್ತಿ ವಿಚಾರಕ್ಕೆ ತೊಂದರೆ ತಾಪತ್ರೆ ಬರ್ತಾ ಇರುತ್ತೆ. ಈ ಥರ ಏನಾದರೂ ನಿಮ್ಮ ಆಸ್ತಿ ವಿಚಾರದಲ್ಲಿ ಏನಾದರೂ ತೊಂದರೆಗಳು ಬಂದಿದ್ದಲ್ಲಿ ಈ ನಾವು ಹೇಳಿದಂಥ ಈ ಒಂದು ಮಂತ್ರವನ್ನು ನೀವು ಜಪಿಸಿದಲ್ಲಿ ಖಂಡಿತವಾಗಿ ನೀವು ಕಳೆದುಕೊಂಡ ನಿಮ್ಮ ಆಸ್ತಿಗಳು ಖಂಡಿತವಾಗಿ ನಿಮಗೆ ವಾಪಸ್ಸು ಮರಳಿ ಬರುತ್ತದೆ. ಇದು ಕೆಲವೊಂದು ತಿಂಗಳುಗಳು ಟೈಮ್ ಹಿಡಿಬೋದು ಆಗೋದಕ್ಕೆ ಮಾತ್ರ. ಇದು ಆಗೋವರೆಗೂ ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಬಿಡದೆ ಕಂಟಿನ್ಯೂ ಹಾಗೆಯೇ ಹೇಳ್ಕೊಂಡು ಹೋಗಿದ್ದೆ ಆದರೆ ಖಂಡಿತವಾಗಿ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಈ ಮಂತ್ರ ಯಾವುದು ಅಂತ ಹೇಳಿದ್ರೆ, ಕಾರ್ತ ವೀರ್ಯಾರ್ಜನು ನಾಮ ರಾಜು ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂ ಚ ಲಭ್ಯತೆ. ಈ ಮಂತ್ರವನ್ನು ದಿನಕ್ಕೆ ಒಂದು ಬಾರಿಯಾದರೂ ಶ್ರದ್ಧೆ ಭಕ್ತಿಯಿಂದ ಹೇಳಬೇಕಾಗತ್ತೆ. ಈ ಮಂತ್ರದಿಂದ ಇನ್ನೂ ಕೆಲವೊಂದು ರೀತಿಯಲ್ಲಿ ಉಪಯೋಗ ಕೂಡ ಇದೆ. ನೀವು ಯಾವುದಾದರೂ ವಸ್ತುಗಳನ್ನು ಕಳೆದುಕೊಂಡಿದ್ದರೆ ಅಥವಾ ನಿಮ್ಮ ಸ್ವಂತದವರನ್ನು ಯಾರಾದರೂ ನೀವು ಕಳ್ಕೊಂಡಿದ್ರೆ, ಯಾರಾದರೂ ಸಣ್ಣ ವಯಸ್ಸಲ್ಲಿ ನಾಪತ್ತೆ ಆಗಿರ್ತಾರೆ, ಮನೆ ಬಿಟ್ಟು ಹೋಗಿರ್ತಾರೆ, ಇಂಥದ್ದು ಯಾವುದಾದ್ರು ಸಮಸ್ಯೆಗಳು ಕಂಡು ಬಂದಲ್ಲಿ ಕೂಡ ಈ ಮಂತ್ರವನ್ನು ಹೇಳಿದ್ರೆ, ಜಪಿಸಿದರೆ ಖಂಡಿತವಾಗಿ ಇದಕ್ಕೆ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಧನ್ಯವಾದಗಳು.